ನಮಸ್ಕಾರ ನಾನು ನಿಮ್ಮ ಸೋಮಶೇಖರ್ ಸಾಮಾಜಿಕ ಜಾಗೃತಿ ವಾಹಿನಿಯಿಂದ ನಿಮ್ಮೆಲ್ಲರಿಗೂ ರಾಜಕೀಯ ಚರ್ಚೆಗೆ ಸ್ವಾಗತ ಸುಸ್ವಾಗತ ಇಂದಿನ ಚರ್ಚೆಗೆ ಸಾಮಾಜಿಕ ಹೋರಾಟಗಾರರು ರಾಜಕೀಯ ವಿಶ್ಲೇಷಕರು ಜೇನುಗೂಡು ಶ್ರೀಧರ್ ಅವರನ್ನು ನಿಮ್ಮೆಲ್ಲರ ಪರವಾಗಿ ಸ್ವಾಗತಿಸ್ತಾ ಈ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೀನಿ ನಮಸ್ಕಾರ ಸರ್ ತಮ್ಮ ಪರಿಚಯ ವೀಕ್ಷಕರು ಹೇಳಿ ಸರ್ ನಮಸ್ಕಾರ ನಾನು ಜೇನುಗೂಡು ಕೆ ಎನ್ ಶ್ರೀಧರ್ ಅಂತ ಹೇಳಿ ಸಾಮಾಜಿಕ ಹೋರಾಟಗಾರ ರಾಜಕೀಯ ವಿಶ್ಲೇಷಕ ಹಾಗೂ ಕೈಗಾರಿಕೋದ್ಯಮಿ ಆರ್ಟಿಸ್ಟ್ ಸರ್ ಪ್ರತಿ ಭಾನುವಾರದಂತೆ ಇಂದೂ ಕೂಡ ನಾವು ಜನರ ನೇರ ಪ್ರಶ್ನೆಗಳನ್ನು ರಾಜಕೀಯದ ಮುಂದೆ ಇಡೋಣ ಅಂತ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ ಇಂದು ನಾವು ಚರ್ಚೆಗೆ ತೆಗೆದುಕೊಂಡಿರುವ ವಿಷಯ ಅಂತಂದರೆ ಮಹಿಳಾ ಮತ್ತು ಕಲ್ಯಾಣ ಇಲಾಖೆಯಲ್ಲಿ ನಡೆದಿರುವ ಭ್ರಷ್ಟಾಚಾರದ ಆರೋಪಗಳು ಅದರಲ್ಲಿ ರಾಜಕೀಯ ಒಳ ಹೋರಾಟದ ಪಾತ್ರ ಆಡಳಿತ ಪಕ್ಷ ಹಾಗೂ ವಿರೋಧ ಪಕ್ಷಗಳ ಜವಾಬ್ದಾರಿ ಈ ಹಿನ್ನೆಲೆ ಇಟ್ಕೊಂಡು ನಾನು ನಿಮ್ಮ ಬಳಿ ನೇರ ಪ್ರಶ್ನೆಗಳನ್ನ ಕೇಳ್ತೀನಿ ಸರ್ ಸರ್ ಈಗ ಸರ್ಕಾರದ ರಾಜಕೀಯ ಒಳ ಹೋರಾಟದ ಪಾತ್ರ ಏನು ಸರ್ ಹಾಂ ಇದು ತುಂಬಾ ಒಳ್ಳೆ ಪ್ರಶ್ನೆ ಯಾಕೆ ಅಂತಂದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ಸಿದ್ದರಾಮಯ್ಯನ ಸಂಪುಟದಲ್ಲಿ ಒಂದು ಪ್ರಭಾವಿ ಸಚಿವೆ ಆದರೆ ಇಲ್ಲಿ ಏನಾಗಿದೆ ಅಂತಂದ್ರೆ ಇವರು ಡಿ ಕೆ ಅವ್ರ ಬೆಂಬಲಿಗರು ಅನ್ನೋದು ಒಂದು ಹಣೆ ಪಟ್ಟಿ ಅಂಟಿಸ್ಕೊಂಡ್ಬಿಟ್ಟಿದ್ದಾರೆ ಈ ಮೂಲಕ ಇವ್ರನ್ನ ಸಿದ್ದರಾಮಯ್ಯ ಅವ್ರನ್ನ ಹಾಕೋದಕ್ಕೆ ದಾಳವಾಗಿ ತಗೊಂಡಿರೋದೇನೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರನ್ನ ಈಗ ಆಡಳಿತ ಪಕ್ಷ ಮತ್ತು ವಿರೋಧ ಪಕ್ಷಗಳ ಜವಾಬ್ದಾರಿ ಏನು ಸರ್ ನೋಡಿ ಆಡಳಿತ ಪಕ್ಷನೂ ಜನವಿರೋಧಿ ಪಕ್ಷನೇ ಆಗಿ ಪರಿವರ್ತನೆ ಆಗ್ತಾ ಇದೆ ವಿರೋಧ ಪಕ್ಷನೂ ಹಾಗೇನೆ ವಿರೋಧ ಪಕ್ಷದಲ್ಲೂ ಹಿಂದೆ ಕೋಟಿ ಕೋಟಿ ಹಗರಣಗಳನ್ನು ಮಾಡಿ ಸಚಿವರು ಮುಖ್ಯಮಂತ್ರಿ ಆದಿಯಾಗಿ ಜೈಲಿಗೆ ಹೋಗಿದ್ದಂಥ ಪಕ್ಷಗಳೇ ಇವತ್ತು ಪ್ರಶ್ನೆಯನ್ನು ಕೂತಿದ್ದಾರೆ ವಿರೋಧ ಪಕ್ಷದಲ್ಲಿ ಇವತ್ತು ಆಡಳಿತದಲ್ಲಿರುವ ಸರ್ಕಾರ ಸಿದ್ದರಾಮಯ್ಯನವರ ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರನೂ ಕೂಡ ಅನೇಕ ಸಚಿವರ ಭ್ರಷ್ಟಾಚಾರದ ಮೂಲಕ ಮಸಿ ಮೆತ್ಕೊಂಡಿದೆ ಸರ್ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ವಿಚಾರ ತೆಗೆದುಕೊಂಡ್ರೆ ಇತ್ತೀಚಿನ ಅವರ ಬೆಳವಣಿಗೆ ಬಗ್ಗೆ ಹೇಳಿ ಸರ್ ಸಮಾಜ ಕಲ್ಯಾಣ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ತುಂಬಾ ಜವಾಬ್ದಾರಿಯ ಸ್ಥಾನದಲ್ಲಿದ್ದಾರೆ ಆದರೆ ಅವರು ಪ್ರತಿಯೊಂದು ಮಾಹಿತಿಗಳನ್ನು ಅವರು ಕ್ರೋಢೀಕರಿಸಿಕೊಂಡು ವಿಧಾನ್ ಅಧಿವೇಶನದಲ್ಲಿ ಹೇಳಬೇಕಾಗಿದ್ದ ಅವರು ಆದ್ಯ ಕರ್ತವ್ಯ ಅವರು ಅಧಿಕಾರಿಗಳ ಮೂಲಕ ಅವ್ರು ತಗೊಂಡಿದ್ದ ಡಾಟಾ ಏನಿದೆ ಅದು ಗೃಹಲಕ್ಷ್ಮಿ ಯೋಜನೆಯ ಮಾಸಿಕ ಎರಡು ಸಾವಿರ ಕಂತಿನ ಏನಿದೆ ಅದು ಸರ್ಕಾರ ಬಂದಾಗಲಿಂದ ಇದುವರೆಗಿನ ಕೊಡಬೇಕಾಗಿದ್ದ ಆಗಸ್ಟ್ವರೆಗಿರೋ ಅಂಶಗಳನ್ನು ಅವರು ವಿಧಾನಸಭೆಯಲ್ಲಿ ಇವಾಗ ಬೆಳಗಾಂನಲ್ಲಿ ಏನ್ ನಡೀತಾ ಇದೆ ಅದರಲ್ಲಿ ಮಂಡನೆ ಮಾಡಿದ್ದಾರೆ ಆದರೆ ಸರಿಯಾಗಿ ಅದು ಫೆಬ್ರವರಿ ಮಾರ್ಚ್ ಎರಡು ಸ್ಕಿಪ್ ಆಗಿದೆ ಫೆಬ್ರವರಿ ಮಾರ್ಚ್ ಅಂಕಿಅಂಶ ಅಥವಾ ಬ್ಯಾಂಕ್ ನಲ್ಲಿ ಫಲಾನುಭವಿಗಳಿಗೆ ಪ್ರ ಬಿಡುಗಡೆ ಆದ ಹಣ ಐದು ಸಾವಿರ ಕೋಟಿಯ ಮೊತ್ತವನ್ನ ಕರೆಕ್ಟ್ ಆಗಿ ಬಿಹಾರ್ ಚುನಾವಣೆ ಸಂದರ್ಭದಲ್ಲೇ ಸ್ಕಿಪ್ ಆಗಿದೆ ಅಂತಂದ್ರೆ ಸಾರ್ವಜನಿಕರಿಗೂ ಅದ್ರ ಮೇಲೆ ಸಂಶಯ ಬರುತ್ತೆ ವಿರೋಧ ಪಕ್ಷದವ್ರಿಗೂ ಸಂಶಯ ಬರುತ್ತೆ ಹಾಗೆ ಕೃಷ್ಣ ಬೈರೇಗೌಡ್ರ ಮೇಲೆ ಬರೆದಿರುವ ಭೂಮಿ ಹಗರಣದ ಬಗ್ಗೆ ಹೇಳಿ ಸರ್ ಖಂಡಿತವಾಗಲು ಒಪ್ಕೊಳಕ್ ಸಾಧ್ಯ ಇಲ್ಲ ಯಾಕೆ ಅಂತಂದ್ರೆ ಕೃಷ್ಣ ಬೈರೇಗೌಡರು ಅಂತಂದ್ರೆ ಒಂದು ಜನಗಳ ಭಾವನೆ ಟ್ರಾನ್ಸ್ಪರೆನ್ಸಿ ಟ್ರಾನ್ಸ್ಪೆರೆನ್ಸಿ ಪಾರದರ್ಶ ವ್ಯಕ್ತಿತ್ವ ಅಂತ ಅವರು ಪಾರ್ಲಿಮೆಂಟ್ ಚುನಾವಣೆಗೆ ಸ್ಪರ್ಧೆ ಮಾಡಿದಾಗ್ಲಿಂದಲೂ ಕೂಡ ಜನರ ಭಾವನೆ ಏನಂತ ಆತ ಗೆಲ್ಲಬೇಕಾಗಿತ್ತು ಆತ ಒಳ್ಳೆ ಕ್ಲೀನ್ ಹ್ಯಾಂಡ್ ಅಂತ ಆದರೆ ಇವತ್ತು ಅವರ ಅವರು ಹೇಳೋ ಪ್ರಕಾರ ನಾನು ಹೇಳ್ತಾ ಇಲ್ಲ ಇದು ವಿಧ ಅಧಿವೇಶನದಲ್ಲಿ ಏನ್ ಚರ್ಚೆ ಆಗಿದೆ ಅಂತಂದ್ರೆ ಅವರು ಈ ಸ್ಮಶಾನದ ಭೂಮಿಯನ್ನ ಅವರು ಪರಬಾರೆ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ ಅದು ಅದ್ರ ಪಾಣಿ ಆ್ಯಕ್ಚುಲಿ ಸರ್ಕಾರಿ ದಾಖಲೆಯಲ್ಲಿದೆ ಯಾಕೆ ಅಂತಂದರೆ ಅದು ಸ್ಮಶಾನ ಅವ್ರು ಹೇಳ್ತಾರೆ ಸಾವಿರದ ಒಂಬೈನೂರ ಐವತ್ನಾಲ್ಕನೇ ಇಸ್ವಿಯಲ್ಲಿ ಅವರ ಪೋಡಿ ಮಾಡ್ಕೊಳ್ಳುವಾಗ ಅವ್ರ ಫ್ಯಾಮಿಲಿ ಅವ್ರ ಚಿಕ್ಕಪ್ಪನಿಗೆ ಬಂದಿರೋ ಅಸ್ತಿನ ಇವರು ಹುಟ್ಟಕ್ಕೆ ಮುಂಚೆನೇ ಇವರು ಚಿಕ್ಕಪ್ಪ ತಗೊಂಡು ಇವರು ಫ್ಯಾಮಿಲಿಗೆ ಬಂದಿರೋದು ಇವತ್ತು ಪೋಡಿ ಮಾಡ್ಕೊಂಡಾಗ ಇವರಿಗೆ ಬಂದಿದೆ ಎರಡು ಸಾವಿರದ ಒಂದನೇ ಇಸ್ವಿನಲ್ಲಿ ಬಂದಿದೆ ಅಂತ ಅವ್ರು ಹೇಳ್ತಾರೆ ಆದರೆ ಇವತ್ತು ಸರ್ಕಾರಿ ದಾಖಲೆಗಳಲ್ಲಿ ಸ್ಮಶಾನ ಇರೋದು ಅವರ ಸರ್ಕಾರಿ ಭೂಮಿನಲ್ಲಿ ಅಂತಂದ ಮೇಲೆ ಸ್ವಲ್ಪ ಜನಕ್ಕೆ ಅನಿಸುತ್ತೆ ಇದರಲ್ಲಿ ಏನೋ ಒಂದು ಸ್ವಲ್ಪ ಕೈಬಾಡ ಇದೆ ಕೈಬಾಡ ಇದೆ ಅಂತ ಹೇಳಿ ಹಾಗಾದ್ರೆ ಇವರು ಟ್ರಾನ್ಸ್ಪರೆನ್ಸಿ ಅಲ್ಲ ಅನ್ನೋದು ಜನರ ನನ್ನ ಭಾವನೆ ಅಲ್ಲ ಅದು ಅವರು ಅದನ್ನು ನಿರೂಪಿಸಬೇಕು ಹಾಗಾಗಿ ಅವರು ಅದನ್ನ ಯಾವ್ದನ್ನ ಒಳ್ಳೆ ತನಿಖೆಗೆ ಅವರೇ ಹೇಳಿದ್ದಾರೆ ಒಳ್ಳೆ ತನಿಖೆಗೆ ನೀವು ನೇಮಿಸಿ ಸರ್ಕಾರ ಅಂತ ಕೇಳ್ಕೊಂಡಿದ್ದಾರೆ ಆ ತನಿಖೆ ನೇಮಿಸುವಾಗ ಕೂಡ ಇವರು ಆಡಳಿತದಲ್ಲಿ ಇರಬಾರದು ಅಂತ ಹೇಳಿ ಜನ ಜನರ ಪರವಾಗಿ ನಾನು ಹೇಳ್ತಾ ಇದ್ದೀನಿ ಹಾಗಾದ್ರೆ ಈ ಹಗರಣದ ನೈತಿಕ ಹೊಣೆಗಾರಿಕೆ ಅವ್ರ ಮೇಲೆ ಇದೆಯಾ ಸರ್ ಇದು ನೈತಿಕ ಹೊಣೆಗಾರಿಕೆ ಅಂತಂದ್ರೆ ಇಡೀ ಸರ್ಕಾರದ ಮೇಲೆ ಇದೆ ಸರ್ ಸರ್ಕಾರ ಯಾವಾಗ ಈ ವಿರೋಧ ಪಕ್ಷಗಳು ಆಡಳಿತ ಪಕ್ಷಗಳ ಗುದ್ದಾಟವೇ ಇದೆಲ್ಲದ ಮೂಲ ಹುಟ್ಟಿಗೆ ಕಾರಣ ಈ ಗೃಹಲಕ್ಷ್ಮಿ ಹಣ ಬಿಡುಗಡೆ ಆಗದೆ ಇರೋದು ಮಾಹಿತಿ ಕೊಟ್ಟವರು ಕೂಡ ವಿರೋಧ ಪಕ್ಷಗಳಿಗೆ ಆಡಳಿತ ಪಕ್ಷದವರೇ ಈ ಮಾಹಿತಿ ಕೂಡ ಕೃಷ್ಣ ಬೈರೇಗೌಡರ ಮಾಹಿತಿ ಕೂಡ ಭ್ರಷ್ಟಾಚಾರದ ಫೈಲ್ಗಳನ್ನ ಎತ್ಕೊಟ್ಟಿರೋದು ಕೂಡ ಕಾಂಗ್ರೆಸ್ನವರೇ ಹಾಗಾಗಿ ಇದು ಜನಗಳಿಗೆ ಬೇಡವಾದ ವಿಚಾರ ಯಾಕೆಂದ್ರೆ ಯಾರೇ ಆಗಿರ್ಲಿ ಪಾರದರ್ಶಕ ಆಡಳಿತನ ಬಯಸ್ತಾರೆ ಹಾಗಾಗಿ ನೀವ್ ಯಾವುದೇ ಆ ಒಳಪಡ್ಲಿ ಆದ್ರೆ ಸಚಿವರು ಅದಕ್ಕವರೆಗೂ ರಾಜೀನಾಮೆ ಕೊಡಬೇಕು ಅಂತ ಜನಗಳ ಪರವಾಗಿ ನಾನು ಕೇಳ್ತೀನಿ ಹೌದು ಸರ್ ಇತ್ತೀಚೆಗೆ ಕೆಲವು ಜನಗಳು ಕೂಡ ಅವ್ರ ಬಗ್ಗೆ ರಾಜೀನಾಮೆನೇ ಕೇಳ್ತಾ ಇದ್ದಾರೆ ಬಗ್ಗೆ ನಿಮ್ಮ ಅನಿಸಿಕೆ ಸರ್ ಖಂಡಿತ ರಾಜೀನಾಮೆ ಕೊಡಬೇಕು ಯಾಕೆ ಅಂತಂದ್ರೆ ಒಬ್ಬ ಜ ಜನಪ್ರತಿನಿಧಿ ತನ್ನ ಸೀಟ್ ನಲ್ಲಿ ಇದ್ದಾಗ ಸರ್ಕಾರದ ಎಲ್ಲ ಸವಲತ್ತುಗಳಲ್ಲಿ ಇನ್ಫ್ಲೂಯೆನ್ಸ್ ಇದ್ದಾಗ ಏನಾದ್ರೂ ತನಿಖೆ ಮೇಲೆ ಅದ್ರ ಪ್ರಭಾವ ಬೀರುತ್ತೆ ಹಾಗಾಗಿ ಅವರು ಯಾವಾಗ ಅವರು ಪಾರದರ್ಶ ವ್ಯಕ್ತಿತ್ವ ಜನರಿಗೆ ಇಷ್ಟಪಡ್ತಾರೋ ಅವರು ರಾಮಕೃಷ್ಣ ಹೆಗಡೆ ಅವ್ರು ಹೆಂಗೆ ಒಂದು ಸಲ ಟೆಲಿಕಾಂ ಹಗರಣದಲ್ಲಿ ಹ್ಯಾಗ ರಾಜೀನಾಮೆ ಕೊಟ್ಟರು ಅದೇ ಥರ ಇವರು ಕೂಡ ನೈತಿಕ ಹೊಣೆ ಹೊತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ರಾಜೀನಾಮೆ ಕೊಟ್ಟು ಆಚೆ ಬಂದು ತನಿಖೆ ಎದುರಿಸಿ ಮತ್ತೆ ಬಂದು ಮಂತ್ರಿ ಆಗಬೇಕು ಅಂತ ನಾನು ಜನರ ಪರವಾಗಿ ಕೇಳ್ತೀನಿ ಹೌದು ಸರ್ ಹಾಗೆ ಸರ್ಕಾರ ತನಿಖೆ ನಡೀತಿದೆ ಅಂತ ಹೇಳ್ತಿದೆ ಸರ್ ಇಷ್ಟೇ ಸಾಕ ಅಥವಾ ರಾಜಕೀಯ ಒತ್ತಡದಿಂದ ವಿಚಾರ ಮುಚ್ಚುವ ಪ್ರಯತ್ನ ಮಾಡ್ತಾ ಇದ್ದಾರೆ ಖಂಡಿತ ಮುಚ್ಚಾಕ್ತಾರೆ ಸರ್ ರಾಜಕೀಯ ಹೋರಾಟಗಳಲ್ಲಿ ಭ್ರಷ್ಟಾಚಾರಗಳಲ್ಲಿ ಇವ್ರ ಮೇಲೂ ಅವ್ರು ಕೀಳು ಅನ್ನೋಂಗಿಲ್ಲ ಎಲ್ಲ ಪಕ್ಷಗಳು ಚುನ ಇದೆ ಚುನಾವಣೆಯಲ್ಲಿ ಮಾತ್ರ ಪರಸ್ಪರ ವಿರೋಧಿಗಳಾಗಿರ್ತಾರೆ ನಂತರ ಬರುವಂತ ಫಂಡನ್ನ ಹಂಚಿಕೊಳ್ಳಬೇಕಾದ್ರೆ ಎಲ್ಲರೂ ವಿರೋಧ ಪಕ್ಷ ಆಡಳಿತ ಪಕ್ಷ ಎಲ್ಲ ಒಂದಾಗಿ ಜನರ ಕಣ್ಣಿಗೆ ಮಂಡಿಸ್ತಾರೆ ಇದು ಒಬ್ಬ ವ್ಯಕ್ತಿಯ ಹಗರಣವೇ ಅಥವಾ ವ್ಯವಸ್ಥೆಯೇ ಈಗಾಗಿದೆ ಸರ್ ಇದು ಟೋಟಲಿ ವ್ಯವಸ್ಥೆ ನಮ್ಮ ಜನಗಳ ವ್ಯವಸ್ಥೆನೆ ಇದಕ್ಕೆ ಮೂಲ ಕಾರಣ ನಾವ್ ಯಾವತ್ತು ಜಾತಿ ಹಣ ಕುಟುಂಬ ಅಂತ ನಾವು ಓಟ್ ಒತ್ತ ಹೋಗ್ತಿವೋ ನಮ್ಮ ಹಣ ನಮ್ಮ ಪ್ರಭುತ್ವವನ್ನು ನಾವು ಮಾರ್ಕೊಂಡಂಗೆ ನಾವು ಮಾರ್ಕೊಂಡ ಮೇಲೆ ಅವ್ರು ಕೊಟ್ಟಿದ ನಾವು ಅನುಭವಿಸ್ಬೇಕು ಅದು ನಮ್ದೇ ತಪ್ಪು ಸರ್ ಇಲ್ಲಿ ಒಂದು ಸರಳ ಜನ ಪ್ರಶ್ನೆ ಕೇಳ್ತಿದ್ದಾರೆ ಯಾರದು ತಪ್ಪು ತಪ್ಪು ಇದ್ರೆ ಅದು ವ್ಯಕ್ತಿಯದ ಅಥವಾ ಪಕ್ಷದ ಅಥವಾ ಸಂಪೂರ್ಣ ವ್ಯವಸ್ಥೆ ಅದ ಜನರಿಗೆ ಒಂದು ಸ್ವಲ್ಪ ತಿಳಿ ಹೇಳಿ ಸರ್ ಸರ್ ಇದು ಸಂಪೂರ್ಣ ತಪ್ಪು ರಾಜಕಾರಣಿಗಳು ಮತ್ತು ವ್ಯವಸ್ಥೆ ನಮ್ಮ ವ್ಯವಸ್ಥೆ ನಾವೇ ವೋಟ್ ಹಾಕುವ ಮೂಲಕ ಆಯ್ದುಕೊಂಡ ವ್ಯವಸ್ಥೆ ಚುನಾವಣೆ ಪ್ರಜಾಪ್ರಭುತ್ವ ಇದ್ರ ಮೇಲೇ ಜನ ಇವತ್ತು ಸಂಕಷ್ಟದಲ್ಲಿದ್ದಾರೆ ಕೈನ ಇಸಿಕೊಳ್ಳುತ್ತಾ ಇದ್ದಾರೆ ಇಂಥ ಪಕ್ಷಗಳನ್ನ ನಾವು ಆಯ್ಕೆ ಮಾಡ್ಕೊಂಡಿದ್ದಾಗ ನಮಗೆ ಬಹಳ ನೋವಾಗಿದೆ ಅವ್ರೇನು ಚುನಾವಣೆ ಓಟ್ ಹಾಕಿಸ್ಕೊಳ್ಬೇಕು ಅಂತ ಹೇಳಿ ಯಾವುದೋ ಒಂದು ಗೃಹಲಕ್ಷ್ಮಿ ಯೋಜನೆ ಅಂತ ಹೇಳಿ ಬಿಡುಗಡೆ ಮಾಡಿದ್ರೆ ಎರಡು ಸಾವಿರ ರೂಪಾಯಿ ಏನೋ ಮಾಸಿಕ ಕೊಡ್ತಾ ಇದ್ರು ಆಮೇಲೆ ಬಸ್ಸು ಉಚಿತವಾಗಿ ಕೊಡ್ತಾ ಇದ್ರು ಆದರೆ ಬಸ್ಸಲ್ಲಿ ಓಡಾಡ್ತಾರೆ ಬರ್ತಾರೆ ಅದು ಆಗುತ್ತೆ ಆದರೆ ಎರಡು ಸಾವಿರ ರೂಪಾಯಿದು ಒಂದು ಕಮಿಟ್ಮೆಂಟ್ ಅದು ಅದ್ರ ಹಿಂದೆ ಸ್ಕೂಲ್ ಮಕ್ಕಳ ಫೀಸ್ ಇರುತ್ತೆ ಕೆಲವರು ಅದಕ್ಕೆ ಮೆಡಿಕಲ್ಗಾಗಿ ಚೀಟಿ ಹಾಕ್ಕೊಂಡಿರ್ತಾರೆ ಅಥವಾ ಆಭರಣಗಳಿಗಾಗಿ ಚೀಟಿ ಹಾಕೊಂಡಿರ್ತಾರೆ ಅದು ಕಾಲ ಕಾಲಕ್ಕೆ ಬರಲಿಲ್ಲ ಅಂತಂದ್ರೆ ಆ ಎರಡು ಸಾವಿರ ರೂಪಾಯಿ ನಂಬ್ಕೊಂಡಿದ್ದಂಥವ್ರೆ ಸರ್ಕಾರ ಮತ್ತು ಆಡಳಿತ ಅವರಿಗೆ ಅನ್ಯಾಯ ಮಾಡ್ತಾ ಇದೆ ಅಂತಲೇ ಅರ್ಥ ಅದು ಇಷ್ಟೊತ್ತು ಸರ್ಕಾರದ ಬಗ್ಗೆ ಹೇಳಿದ್ರೆ ಈಗ ವಿರೋಧ ಪಕ್ಷದ ಬಗ್ಗೆ ನಾನು ಮಾತಾಡ್ತೀನಿ ಸರ್ ಸರ್ ಗೃಹಲಕ್ಷ್ಮಿ ವಿರೋಧ ಮಾಡಿದ ಬಿಜೆಪಿ ಬಡ ಮಹಿಳೆಯರ ಬಗ್ಗೆ ನಿಜವಾದ ಬದ್ಧತೆ ಇದೆಯಾ ಸರ್ ಒಳ್ಳೆ ಪ್ರಶ್ನೆನೆ ನಿಜವಾದ ಬದ್ಧತೆ ಇದ್ದಿದ್ರೆ ಅವರು ಆಡಳಿತ ಪಕ್ಷದಲ್ಲಿ ಇರಬೇಕಾಗಿತ್ತು ಯಾಕೆ ಅಂತಂದ್ರೆ ಅವ್ರಿಗೂ ಕೂಡ ಸರ್ಕಾರ ನಡೆಸುವಂತ ಅವಕಾಶವನ್ನ ಜನ ಮಾಡಿಕೊಟ್ಟಿದ್ರು ಆದ್ರೆ ಅವ್ರದೇ ಸ್ವಯಂಕೃತ ಅಪರಾಧಗಳ ಮೂಲಕ ಆ ಇಡೀ ವ್ಯವಸ್ಥೆ ಕುಸಿದು ಅವರು ರಾಜೀನಾಮೆ ಕೊಟ್ಟು ಇವತ್ತು ವಿರೋಧ ಪಕ್ಷದಲ್ಲಿ ಕೂತಿದ್ದಾರೆ ಇವತ್ತೇನಾದ್ರೂ ಅವರು ಬಡವರ ಬಗ್ಗೆ ಆಗ್ಲಿ ಸರ್ಕಾರದ ಬಗ್ಗೆ ಆಗ್ಲಿ ಪಾರದರ್ಶತೆ ಆಗ್ಲಿ ಅಥವಾ ನುಡಿದಂತೆ ಇದ್ದಿದ್ರೆ ಅವರು ಇವತ್ತು ಆಡಳಿತ ಪಕ್ಷದಲ್ಲಿ ಇರಬೇಕಾಗಿತ್ತು ಬಟ್ ಈಗ ಬಿಜೆಪಿ ಕಾಳಜಿ ಯಾಕೆ ಸರ್ ರಾಜಕೀಯ ಅಷ್ಟೇ ಹೇಗಾದರೂ ಮಾಡಿ ಒಬ್ಬ ಈ ಸರ್ಕಾರನ ಕೆಡವಿ ಅನೈತಿಕವಾಗಿ ಒಂದಷ್ಟು ಜನನ ಕಿತ್ಕೊಂಡು ಬಂದು ಡಿ ಕೆ ಶಿ ಅವ್ರನ್ನ ನೇತೃತ್ವದಲ್ಲಿ ಸರ್ಕಾರ ಮಾಡಬೇಕು ಅನ್ನೋ ಒಂದು ರಾಜಕೀಯ ಹುನ್ನಾರ ಅಷ್ಟೇ ಬಿಟ್ರೆ ಯಾವುದು ಯಾರ ಬಡವರ ಪರವಾಗ್ಲಿ ಯಾವ ಜನ ಅಲ್ಲ ಅಲ್ಲಾದ್ರದು ಹಾಗಾದರೆ ಈಗ ಸಬಲೀಕರಣ ಅಂತ ಹೇಳ್ತಾ ಇದ್ದಾರೆ ಬಿಜೆಪಿ ಮಹಿಳೆಯರ ಸಬಲೀಕರಣವನ್ನು ರಾಜಕೀಯ ನಾಟಕ ಅಂತ ಹೇಳ್ತಾ ಇದ್ದಾರೆ ಖಂಡಿತ ಮಹಿಳಾ ಸಬಲೀಕರಣವಾಗಿದ್ರೆ ಅತಿ ಹೆಚ್ಚು ನೊಂದಿತರು ಇರೋದು ರಾಜಕೀಯ ಪಕ್ಷದ ಅಂದ್ರೆ ವಿರೋಧ ಪಕ್ಷಗಳ ಕಿರುಕುಳದಲ್ಲೇ ನೊಂದಿತರು ತುಂಬಾ ಜನ ಮಹಿಳೆಯರು ಇರೋದು ಹೌದೌದು ಸರ್ ಸರ್ ಈ ವಿರೋಧ ಪಕ್ಷದವ್ರಿಗೆ ಇಪ್ಪತ್ತ್ ಮೂರು ಕಂತುಗಳ ನಂತರ ಸಡನ್ ಆಗಿ ಬಡವರ ಬಗ್ಗೆ ಕಾಳಜಿ ಆಗ್ಬಂತು ಸರ್ ಅದು ಹೇಳ್ತೀನಿ ನೋಡಿ ಇಪ್ಪತ್ಮೂರು ಕಂತು ಬಿಡುಗಡೆ ಆಗೋವರೆಗೂ ವಿರೋಧ ಮಾಡಿದಂತ ವಿರೋಧ ಪಕ್ಷ ಅದೇ ಜನ ಎರಡು ತಿಂಗಳಿಗೆ ಮಾತ್ರ ಇವಾಗ ಅಧಿ ಅಧಿವೇಶನದಲ್ಲಿ ಮಾತ್ರ ಯಾಕೆ ಕೂಗಾಡ್ತಾ ಇದ್ದಾರೆ ಅಂದ್ರೆ ಇಪ್ಪತ್ಮೂರು ತಿಂಗಳೂ ಅವರು ಇದ್ರ ಬಗ್ಗೆ ಗೃಹಲಕ್ಷ್ಮಿ ಬಗ್ಗೆ ವಿರೋಧ ಮಾಡಿರೋರೆ ಬಡವರಿಗೆ ಏನಾದ್ರೂ ಒಂದು ತಲುಪಿಸ್ಬೇಕಾಗಿರುವಂತ ಸರ್ಕಾರದ ಕಳಕಳಿಯನ್ನು ಪ್ರಶ್ನೆ ಮಾಡಿದ್ದೆ ಇಂದಿನ ವಿರೋಧ ಪಕ್ಷದವರು ಆದರೆ ಈಗ ಎರಡು ತಿಂಗಳಿಗೆ ಬೇಕಾಗಿರೋ ಸರಕನ್ನು ಕೊಟ್ಟವರು ಕೂಡ ವಿರೋಧ ಪಕ್ಷಕ್ಕೆ ಆಡಳಿತ ಪಕ್ಷದವರೇ ಇದು ಒಳ್ಳೆ ಮಾಹಿತಿ ಸರ್ ಜನಗಳಿಗೆ ಸರ್ ಆಡಳಿತ ಪಕ್ಷ ಹಾಗೂ ವಿರೋಧ ಪಕ್ಷಗಳಿಂದ ಜನ ಏನ್ ನಿರೀಕ್ಷೆ ಮಾಡಬಹುದು ಸರ್ ಶುದ್ಧ ಆಡಳಿತ ಎರಡು ವಿರೋಧ ಪಕ್ಷ ಎಷ್ಟು ಮುಖ್ಯವೋ ಆಡಳಿತ ಪಕ್ಷವೂ ಅಷ್ಟೇ ಜವಾಬ್ದಾರಿ ಇದೆ ಇಬ್ಬರು ಕೂಡ ಜನರ ಪರವಾಗಿ ಕೆಲಸ ಮಾಡಬೇಕು ಅದು ಒಳ್ಳೆ ಟ್ರಾನ್ಸ್ಪರೆನ್ಸಿ ಆಡಳಿತ ಬೇಕು ಅಂತ ಜನ ನಿರೀಕ್ಷೆ ಮಾಡ್ತಾರೆ ಸದ್ಯದ ಪರಿಸ್ಥಿತಿ ನೋಡಿದ್ರೆ ಸಿಎಂ ಕುರಿತು ಏನು ಅಪಾಯ ಇಲ್ಲ ಅಲ್ವಾ ಸರ್ ಸರ್ ಅದು ಹೈಕಮಾಂಡ್ ಸಿದ್ದರಾಮಯ್ಯನ ಸರ್ಕಾರಕ್ಕೆ ಎಲ್ಲಿವರೆಗ ಬೆಂಬಲ ಕೊಡ್ತಾರೋ ಅಲ್ಲಿವರೆಗೂ ಡಿ ಕೆ ಅವರು ಎಲ್ಲಿವರೆಗೂ ಸಹಕಾರ ಕೊಡ್ತಾರೋ ಅಲ್ಲಿವರೆಗೂ ಸರ್ಕಾರಗಳು ಸುಸೂತ್ರವಾಗಿ ನಡೆಯುತ್ತೆ ಇಬ್ಬರೂ ಕೂಡ ಒಂದು ಎತ್ತಿ ಜೋಡಿ ಎತ್ತಿದ್ದಂಗೆ ಅದು ಬಂಡಿ ಎಳ್ಕೊಂಡು ಹೋಗ್ತಾ ಇರ್ತವೆ ಸುಸೂತ್ರವಾಗಿ ಇಬ್ಬರು ಹೋಗೋವರೆಗೂ ಸರ್ಕಾರಕ್ಕೆ ಅಪಾಯ ಇಲ್ಲ ಸರ್ ಸಿ ಎಂ ಸಿದ್ದರಾಮಯ್ಯನವರ ಕುರ್ಚಿ ಎಷ್ಟು ಭದ್ರ ಸರ್ ನನಗೆ ಇದ್ರ ಬಗ್ಗೆ ನನ್ನ ಹಿಂದಿನ ನಾಟಕಕಾರ ಒಬ್ರು ಮಾಸ್ಟರ್ ಹಿರಣ್ಯ ಅಂತ ಇಡೀ ರಾಜ್ಯದಲ್ಲಿ ಗೊತ್ತಿರೋರು ಅವರು ಹಾಸ್ಯ ವಿಡಂಬನೆಯ ಮೂಲಕ ರಾಜಕೀಯಗಳನ್ನ ಹ್ಯಾಕ್ ಕಾಲಿಳಿತ ಇದ್ರು ಅಂತ ಒಂದು ಹೇಳ್ತೀನಿ ಅದನ್ನ ಜನ ಎಷ್ಟರ ಮಟ್ಟಿಗೆ ತಗೊಳ್ತೀವಿ ಸರ್ಕಾರದ ನೀತಿ ರಿವಾಜ್ಗಳನ್ನ ತಿಳಿ ತಿಳಿ ಹೇಳ್ತಾ ಇದ್ರು ಅವರು ಹೌದು ಈಗ ಸಿದ್ದರಾಮಯ್ಯನವರು ಕುರ್ಚಿಯ ಕಾ ಒಂದು ಕಾಲಿಗೆ ಡಿ ಕೆ ಶಿವಕುಮಾರ್ ಅವರ ಆ ಹಿರಣ್ಯವರ ಲಾಡಿ ಬರ್ತಿತ್ತಲ್ಲ ಆ ರಾಜಕಾರಣಿಯ ಲಾಡಿಯ ಇದನ್ನ ಕುರ್ಚಿ ಕಟ್ತಾ ಇದ್ರಂತೆ ಅಕಸ್ಮಾತು ಕುರ್ಚಿ ವಿರೋಧ ಪಕ್ಷ ಮಾತು ಕೇಳ್ಕೊಂಡು ಏನಾದ್ರು ಡಿ ಕೆ ಅವ್ರು ಓಡದ್ರೆ ಸಿದ್ದರಾಮಯ್ಯನವರು ಸಂತಿಲ್ಲ ಅಂದ್ರೆ ಮುಗುರ್ಸಿಬಿಳ್ತಾರೆ ಅಥವಾ ಅವ್ರ ಕುರ್ಚಿ ಭದ್ರವಾಗಿದ್ರೆ ಡಿ ಕೆ ಅವ್ರ ಚಡ್ಡಿ ಪಟಾಪಟಿ ಚಡ್ಡಿ ಬಿದ್ದೋಗುತ್ತೆ ಇದು ಹಾಸ್ಯ ವಿಡಂಬನೆ ಮಾಸ್ಟರ್ ಹಿರಣ್ಯ ಅವರು ಹೇಳ್ಕೊಟ್ಟಿದ್ರು ಇದನ್ನ ನೀವು ಹೇಗಾದರೂ ತಗೊಳ್ಳಿ ಸೊ ಇದ್ದೀನಿ ನಮಸ್ಕಾರ ಸರ್ ನನಗೆ ತೋಚಿರೋ ವಿಚಾರಗಳನ್ನು ಸ್ಪಷ್ಟವಾಗಿ ದಾಖಲೆಗಳಲ್ಲಿ ಇರುವುದನ್ನೇ ನಿಮ್ಮ ಮುಂದೆ ನಾನು ಜನಗಳ ಹೊಳಿತಿಗಾಗಿ ಹೇಳಿದ್ದೀನಿ ಇದರಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪು ಇದ್ದು ನಿಮ್ಮ ಮನಸ್ಸಿಗೆ ನೋವು ಇದ್ದರೆ ದಯವಿಟ್ಟು ಕ್ಷಮೆ ಇರಲಿ ಇಂತಹ ರಾಜಕೀಯ ಆಮಿಷಗಳು ಒಳ ಹೋರಾಟಗಳು ಕುರ್ಚಿ ಕದನಗಳ ನಡುವೆ ಸಾಮಾನ್ಯ ಜನ ಮಹಿಳೆಯರ ಹಕ್ಕು ಮಕ್ಕಳ ಹಕ್ಕುಗಳು ಎಷ್ಟು ಸುಲಭವಾಗಿ ಬಲಿಯಾಗ್ತಿದ್ದಾರೆ ಅನ್ನೋದೇ ಒಂದು ದೊಡ್ಡ ಪ್ರಶ್ನೆ ರಾಜಕೀಯ ಪಕ್ಷಗಳನ್ನು ಪ್ರಶ್ನಿಸೋಣ ಅಧಿಕಾರದಲ್ಲಿರುವವರನ್ನೇ ಹೊಣೆಗರನ್ನಾಗಿ ಮಾಡೋಣ ಭಾವನೆಗಲ್ಲದ ವಿಚಾರಕ್ಕೆ ಮತ ಹಾಕೋಣ ಎಂದು ಹೇಳುತ್ತಾ ಇಂದಿನ ಚರ್ಚೆಯನ್ನು ಜೇನುಗೂಡು ಸಾಮಾಜಿಕ ಜಾಗೃತಿ ವೇದಿಕೆಯ ಪರವಾಗಿ ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ ಮುಂದಿನ ಭಾನುವಾರ ಮತ್ತೊಂದು ಗಂಭೀರ ರಾಜಕೀಯ ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ ಅಲ್ಲಿವರೆಗೂ ನಮಸ್ಕಾರ